Bidadi ಪುರಸಭೆಯ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಭಾನುಪ್ರಿಯಾ ಸಂಪತ್ಕುಮಾರ್ ಚುನಾಯಿತರಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಹರಿಪ್ರಸಾದ್ ಅವರಿಂದ ತೆರವಾಗಿದ್ದಂತಹ ಅಧ್ಯಕ್ಷ ಸ್ಥಾನಕ್ಕೆ ಬುಧವಾರ ಚುನಾವಣೆ ನಿಗದಿಯಾಗಿತ್ತು. ಒಟ್ಟು 23 ಸ್ಥಾನಗಳ ಬಲವುಳ್ಳ ಪುರಸಭೆಯಲ್ಲಿ 14 ಮಂದಿ ಜೆಡಿಎಸ್ ಸದಸ್ಯರು, 9 ಮಂದಿ ಕಾಂಗ್ರೆಸ್ ಸದಸ್ಯರಿದ್ದಾರೆ. ಅಧ್ಯಕ್ಷ ಗಾದಿಗೆ ಜೆಡಿಎಸ್ ಪಕ್ಷದಿಂದ ಭಾನುಪ್ರಿಯಾ, ಕಾಂಗ್ರೆಸ್ನಿಂದ ಶ್ರೀನಿವಾಸ್ ನಾಮಪತ್ರವನ್ನು ಸಲ್ಲಿಸಿದ್ರು. ಅಂತಿಮವಾಗಿ ಚುನಾವಣೆ ನಡೆದು ಭಾನುಪ್ರಿಯಾ ಅವರು 14 ಮತಗಳನ್ನು ಪಡೆದು ಜಯಶೀಲರಾದರು. 9 ಮತಗಳನ್ನು ಪಡೆದ ಕಾಂಗ್ರೆಸ್ನ ಶ್ರೀನಿವಾಸ್ ಸೋಲನ್ನ ಕಂಡರು. ಚುನಾವಣಾ ಅಧಿಕಾರಿಯಾಗಿ ತಹಸೀಲ್ದಾರ್ ತೇಜಸ್ವಿನಿ, ಸಹಾಯಕ ಚುನಾವಣಾಧಿಕಾರಿಯಾಗಿ ಮೀನಾಕ್ಷಿ ಕಾರ್ಯನಿರ್ವಹಣೆ ಮಾಡಿದ್ರು. ಅಧ್ಯಕ್ಷರ ಆಯ್ಕೆ ಘೋಷಣೆಯಾಗ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಮಾಜಿ ಶಾಸಕರಾದ ಎ ಮಂಜುನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಲ್ ಚಂದ್ರು, ಪುರಸಭೆ ಉಪಾಧ್ಯಕ್ಷರಾದ ಮಂಜುಳಾ, ಸದಸ್ಯರಾದ ಲೋಹಿತ್ ಕುಮಾರ್, ರಾಕೇಶ್ ಕುಮಾರ್, ಹರಿಪ್ರಸಾದ್, ದೇವರಾಜು, ಸೋಮಶೇಖರ್, ರಮೇಶ್, ಮುಖಂಡರಾದ ಇಟ್ಟಮಡು ಸೋಮಣ್ಣ, ಸೋಮೇಗೌಡ, ಗೋಪಾಲ್, ಡಾಕ್ಟರ್ ಭರತ್ ಕೆಂಪಣ್ಣ, ಬಾನಂದೂರು ಜಗದೀಶ್ ಸೇರಿದಂತೆ ಹಲವರು ಮುಖಂಡರು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಜಿ ಪ್ರಧಾನಿಯಾದ ದೇವೇಗೌಡರು ಅಪ್ಪಾಜಿಯವರು ಮತ್ತು ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಮತ್ತು ನಿಖಿಲ್ ಅಣ್ಣವರು, ಡಾಕ್ಟರ್ ಮಂಜುನಾಥ್ ಅವರು, ನಮ್ಮ ಮಾಗಡಿ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದಂತಹ ಎ ಮಂಜುನಾಥ್ರವರ ಇವರೆಲ್ಲರೂ ಆಶೀರ್ವಾದದಿಂದ ಇವತ್ತು ನಾನು ಪುರಸಭೆ ಅಧ್ಯಕ್ಷೆ ಆಗಿದ್ದೀನಿ. ಈ ಪುರಸಭೆ ಅಧ್ಯಕ್ಷೆ ಆಗಿರೋ ಈ ಪಟ್ಟ ಕೊಟ್ಟಿರೋ ಇವ್ರಿಗೆಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮ್ಮ ಬಿಡದಿ ಕ್ಷೇತ್ರ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳ್ಕೊಂಡು ಹೋಗ್ತಾ ಇದೆ. ಮತ್ತೆ ಈ ಕಡೆ ಎಲ್ಲ ವಾಣಿಜ್ಯ ಮಂಡಳಿ ಅತಿಯಾಗಿ ಬೆಳೆದಿರೋದ್ರಿಂದ ತುಂಬಾ ಜನರು ಇಲ್ಲಿ ವಾಸ ಮಾಡ್ತಿದ್ದಾರೆ. ಅವ್ರಿಗೆ ಒಳ್ಳೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದು ನಮ್ಮ ಮೂಲ ಉದ್ದೇಶ ಆಗಿದೆ. ಅದೇ ರೀತಿ ನಾವು ಎಲ್ಲ ಸದಸ್ಯರುಗಳ ಸಹಕಾರದಿಂದ, ಎಲ್ಲ ಕಾರ್ಯಕರ್ತರು ಮತ್ತೆ ಮುಖಂಡರುಗಳ ಆಶೀರ್ವಾದದೊಂದಿಗೆ ನಮ್ಮ ಪುರಸಭೆಯನ್ನು ಮುಂದಾಳತ್ವದಿಂದ ನಡೆಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಭಾನುಪ್ರಿಯ ಸಂಪತ್ ಅವರನ್ನ ನಮ್ಮ ಪಕ್ಷ ಏನು ಸರ್ವಾನುಮತದಿಂದ ಆಯ್ಕೆ ಮಾಡಿತ್ತು. ಇವತ್ತು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬೆಂಬಲಿತ 14 ಸದಸ್ಯರ ಮತವನ್ನ ಪಡೆದು ಅವರು ಕ್ರಮವಾಗಿ ಆಯ್ಕೆಯಾಗಿರೋದು ನಮ್ಮ ಪಕ್ಷಕ್ಕೆ ಮತ್ತು ನಮ್ಮ ಎಲ್ಲ ವರಿಷ್ಠರಿಗೆ ಒಂದು ಸಂತೋಷದ ವಿಚಾರ.
ಏನು ಈ ಎರಡನೇ ಅವಧಿಗೆ ಅವರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಬಿಡದಿ ಪುರಸಭೆಯ ಎಲ್ಲ 23 ಸದಸ್ಯರ ಸಹಕಾರದೊಂದಿಗೆ ಬಿಡದಿ ಪುರಸಭೆಯನ್ನ ಮುನ್ನಡೆಸುವಂತ ಒಂದು ಜವಾಬ್ದಾರಿ ಒಂದು ಹೆಣ್ಣು ಮಗಳ ಹೆಗಲ ಮೇಲೆ ಏರಿಸಿರ್ತಕ್ಕಂಥದ್ದು ಇದು ಈ ಬಿಡದಿ ಪುರಸಭೆಯ ಎಲ್ಲ ಮಹಾಜನತೆಯ ಕೀರ್ತಿ ಅಂತೇಳಿ ನಾನಾದರೂ ಭಾವಿಸ್ತೇನೆ.
ದೇವೇಗೌಡರಿಗೆ, ಕುಮಾರಣ್ಣನ್ಗೆ, ಮಂಜಣ್ಣನ್ಗೆ, ನಿಖಿಲ್ ಅಣ್ಣನ್ಗೆ.